ಓಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಚೇತನಾಚಾರ್ಯ. ಸೊ ಇಂದಿನಂತೆ ಇವತ್ತು ಮತ್ತೊಂದು ಒಳ್ಳೆಯ ನಂಬರನ್ನು ತೆಗೆದುಕೊಂಡು ಬಂದಿದ್ದೇನೆ. ಬಟ್ ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ನಂಬರ್ ಅನಿಸುತ್ತೆ, ಬಟ್ ಇದು ಒಳ್ಳೆ ನಂಬರ್ ಅಲ್ಲ. ನೋಡಿ, ಯಾರ ಮೊಬೈಲ್ ನಂಬರಲ್ಲಿ ಅಥವಾ ಯಾರಾದರೂ ವೆಹಿಕಲ್ ನಂಬರಲ್ಲಿ ಅಥವಾ ಬೈಕಲ್ಲಿ ಡಬಲ್ ನೈನ್ ಏನಾದರೂ ಜಾಸ್ತಿ ಇದ್ದರೆ, ಸೊ ಇಂಥವ್ರನ್ನ ನೋಡಿಬಿಟ್ಟು ನೀವು ಹಾಗೆ ಅನಾಲಿಸಿಸ್ ಮಾಡ್ಬೋದು. ಏನಪ್ಪ ಅಂತಂದರೆ, ಇವರು ಯಾರಿಗೂ ಮಾತು ಕೇಳೋಲ್ಲ. ಸೊ ಅವರು ಇವ್ರು ಹೇಳಿದ್ದೇ ಸರಿ, ತುಂಬ ನಿಷ್ಠುರವಾದಿಗಳು ಅಂತ ಕರಿತೀವಿ. ಅದ್ರ ಜೊತೆಗೆ ನೇರವಾಗಿ ಮಾತಾಡ್ತಾರೆ. ಮತ್ತು ಇವರು ಯಾರಿಗೂ ಕೇರ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಇವರು ತುಂಬ ಸಮಯ ಸಾಧಕರಾಗಿರ್ತಾರೆ. ಏನಪ್ಪ ಅಂತಂದರೆ, ಇವ್ರ ಕೆಲಸ ಆಗೋದನ್ನು ಮಾತ್ರ ಇವ್ರು ನೋಡ್ತಾರೆ ಹೊರತು ಬೇರೆ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರ ಕೆಲಸ ಆದ ತಕ್ಷಣ ಇವ್ರ ರೂಟನ್ನು ಇವ್ರು ನೋಡ್ಕೊತಾರೆ ಅಲ್ಲಿಗೆ. ಸೊ ಟೈಮ್ ಬೀಯಿಂಗರ್ಸ್ ಅಂತ ಹೇಳ್ಬೋದು. ಹಾಗಾಗಿ ಈ ಡಬಲ್ ನೈನ್ ನಂಬರ್ ಏನಾದ್ರು ಜಾಸ್ತಿ ಇದ್ದರೆ ಸ್ವಲ್ಪ ಅಂಥವ್ರ ಹತ್ರ ವ್ಯವಹಾರ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ವ್ಯವಹಾರವನ್ನು ಮಾಡಿ. ಅದ್ರ ಜೊತೆಗೆ ಇವರು ಸ್ವಲ್ಪ ಜಗಳ ಮಾಡೋದು ಜಾಸ್ತಿ ಇರುತ್ತೆ, ಮತ್ತು ಕೋಪ ಮಾಡ್ಕೊಳೋದು ತುಂಬ ಜಾಸ್ತಿ ಇರುತ್ತೆ. ಸೊ ಹೆಚ್ಚಿನದಾಗಿ ಇಂತಹ ನಂಬರ್ ಇರೋರಿಗೆ ಅದು ನೇಚರ್ ಪ್ರಿಡಿಕ್ಷನ್ ಅಂತ ಹೇಳ್ತೀವಿ. ನೇಚರ್ ಮುಂಚಿತವಾಗಿ ಹೇಳ್ಬಿಡುತ್ತೆ ಇವ್ರಿಗೆ ಇಂತಿಂಥ ಕಾಯಿಲೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಂಥ ನಂಬರ್ ಏನಾದರೂ ನಿಮ್ಮ ಮೊಬೈಲಲ್ಲಿದ್ದರೆ, ಸೊ ನಿಮಗೆ ಬಿ ಪಿ ಬರೋಂಥ ಚಾನ್ಸಸ್ ತುಂಬ ಇರುತ್ತೆ, ಅಥವಾ ಶುಗರ್ ಬರೋಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಏನೇ ಮಾತಾಡ್ಲಿಕ್ಕೆ ಹೋದರೂ ಕಿರಿಕಿರಿ ಇರುತ್ತೆ. ಬಟ್ ಆದರೆ ತುಂಬ ರಿಚೆಸ್ಟ್ ಪರ್ಸನ್ಸ್ ಆಗಿರ್ತಾರೆ. ಸೊ ಈ ಒಂದು ನಂಬರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೂ ಕೂಡ ಏನೇ ಈ ನಂಬರ್ ಇದ್ರೂ ಕೂಡ ಹಣದ ಹರಿವು ತುಂಬ ಚೆನ್ನಾಗಿರುತ್ತೆ. ಸೊ ಆಮೇಲೆ ಅನಾರೋಗ್ಯನೂ ಕೂಡ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇಂಥ ನಂಬರ್ ಏನಾದರೂ ಇದ್ದರೆ ಕನ್ಸಲ್ಟೇಷನ್ ಮಾಡಿ, ಇದಕ್ಕೆ ಒಳ್ಳೆಯ ಒಂದು ಪರಿಹಾರ ಸಿಗುತ್ತೆ ನಿಮಗೆ. ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.